ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ. ಪರಮಾತ್ಮ ನಿಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ದಾಂಪತ್ಯದಲ್ಲಿ ವಿರಸ ಇದೆ, ಹಾಗೆ ದಾಂಪತ್ಯದ ಸುಖವನ್ನು ಹೆಚ್ಚು ನಾವು ಅನುಭವಿಸ್ಬೇಕು. ಯಾವುದೇ ರೀತಿಯಾದಂಥ ಆ ದಾಂಪತ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ದೂರ ಆಗಬೇಕು. ನಮ್ಮಲ್ಲಿ ಸಕಾರಾತ್ಮಕವಾಗಿರ್ತಕ್ಕಂಥ ಆಲೋಚನೆಗಳು ಇಬ್ಬರಲ್ಲಿ ಜಾಸ್ತಿ ಬಂದಬೇಕು ಅಂತಕ್ಕಂಥವರೆಲ್ಲ ಕೂಡ ವಾಸ್ತುವಿನ ಪ್ರಕಾರ ಈ ಸರಳ ಸೂತ್ರಗಳನ್ನು ಅನುಸರಿಸಿದ್ರೆ ಖಂಡಿತವಾಗಿ ಅತ್ಯಂತ ಶುಭವಾಗ್ತದೆ. ನಾನು ಕೊನೆಯ ಭಾಗದಲ್ಲಿ ಇದನ್ನು ತಿಳಿಸ್ಕೊಡ್ತೇನೆ. ಖಂಡಿತವಾಗಿ ಇದು ಅತ್ಯಂತ ಶುಭ ಕಾರ್ಯಗಳಲ್ಲಿ ಒಂದು ಕೂಡ. ಖಂಡಿತ ಇದೆಲ್ಲ ನಿಮಗೆ ಸರಳವಾಗ್ತಕ್ಕಂಥದ್ದಿದೆ. ಅದನ್ನು ಏನು ಹೇಗೆ ಮಾಡಬೇಕು ಅಂತಕ್ಕಂಥದ್ದನ್ನು ತಿಳಿಸ್ಕೊಡ್ತೇನೆ. ಇದನ್ನು ಮೊದಲು ಪಂಚಾಂಗ ಶ್ರವಣವನ್ನು ಮಾಡೋಣ. ಮಂಗಳವಾರ ದಶಮಿ ತಿಥಿ, ಕೃಷ್ಣಪಕ್ಷ, ಶೂಲಯೋಗ ಇರ್ತಕ್ಕಂಥದ್ದು, ವಿಷ್ಟಿ ಹಾಗೆ ಭವಕರಣ ಇರ್ತಕ್ಕಂಥ ಸಂದರ್ಭ. ಚಂದ್ರ ವಿಶಾಖ ನಕ್ಷತ್ರ ತುಲಾರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತು ನಿಮಿಷದಿಂದ ಸಂಜೆ ನಾಲ್ಕು ಗಂಟೆ ನಲವತ್ತೈದು ನಿಮಿಷದವರೆಗೂ. ಹಾಗೆ ಯಮಗಂಡ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತೆಂಟು ನಿಮಿಷದಿಂದ ಹನ್ನೊಂದು ಗಂಟೆ ಮೂರು ನಿಮಿಷದವರೆಗೂ. ಗುಳಿಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದಿಂದ ಒಂದು ಗಂಟೆ ಐವತ್ನಾಲ್ಕು ನಿಮಿಷದವರೆಗೂ. ಹಾಗೆ ದುಷ್ಟಮುಹೂರ್ತ ಇರ್ತಕ್ಕಂಥದ್ದು ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ಹತ್ತು ಗಂಟೆ ಮೂರು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಬೆಳಿಗ್ಗೆ ಏಳು ಗಂಟೆ ಐವತ್ತೇಳು ನಿಮಿಷದಿಂದ ಎಂಟು ಗಂಟೆ ಮೂರು ನಿಮಿಷದವರೆಗೂ. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ವಿಶಾಖ ನಕ್ಷತ್ರ ತುಲಾ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಅಂದರೆ ಗುರುವಿನ ನಕ್ಷತ್ರದಲ್ಲಿ ಸ್ಥಿತ. ಯಾರಿಗೆ ಯಾವ ಫಲ ಲಭ್ಯತೆ ನೋಡೋಣ. ಮೊದಲು ಮೇಷರಾಶಿಯ ಫಲವನ್ನು ನೋಡೋಣ. ಚಂದ್ರ ಕೂತಿರ್ತಕ್ಕಂಥ ಸ್ಥಾನ ತುಲಾರಾಶಿಯಲ್ಲಿ, ಅಂದರೆ ಗುರುವಿನ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಮುಖ್ಯವಾಗಿ ಮೇಷರಾಶಿಯವರಿಗೆ ಕಾರ್ಯದಲ್ಲಿ ಅಷ್ಟು ಶುಭ ಫಲಗಳು ಪ್ರಾಪ್ತಿಯಾಗುವುದಿಲ್ಲ, ವಿಳಂಬತೆ ಅಂತ ನೋಡಿದ್ವಿ. ಪ್ರಯತ್ನ ಪಟ್ಟರೂ ಸಹಿತ ಅಷ್ಟು ಶುಭ ಫಲ ಪ್ರಾಪ್ತಿಯಾಗ್ತಕ್ಕಂಥದ್ದು ಕಡಿಮೆ. ಮಾತುಕತೆಗಳಲ್ಲಿ ಅಪಜಯವನ್ನು ಕಾಣ್ತಕ್ಕಂಥದ್ದು ಮೇಷರಾಶಿಯವರಿಗಿದೆ.
ಯಾವುದೇ ಅಷ್ಟು ಕಾರ್ಯಗಳು ಒಂದು ಬಾರಿಗೆ ಈ ದಿನ ಗೆಲ್ತಕ್ಕಂಥದ್ದು ಕಷ್ಟ. ಅಂದರೆ ಅರ್ಥಾತ್ ಆ ಕಾರ್ಯಗಳು ಆಗಬೇಕು ಅಂದರೆ ಸ್ವಲ್ಪ ನಿಧಾನ ಮಂದಗತಿ ಆಗ್ತದೆ. ಹಾಗೆ ಯಾವುದೇ ಒಂದು ಕ್ಷೇತ್ರ ಫಲ ವಿದ್ಯಾರ್ಥಿ ಅಥವಾ ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿರ್ಬೋದು, ಯಾವುದೇ ಒಂದು ವಿಚಾರಗಳನ್ನು ತಗೊಂಡಾಗ ಮಂದಗತಿಯಲ್ಲಿರ್ತಕ್ಕಂಥದ್ದು ಇರ್ತದೆ. ಹಲವಾರು ಪ್ರಯತ್ನ, ಸಕ್ಸಸ್ ರೇಟು ಸ್ವಲ್ಪ ಕಡಿಮೆ. ಸಾಧ್ಯವಾದಷ್ಟು ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಗುರುವಿನ ಆರಾಧನೆಯನ್ನು ಮಾಡಿಕೊಳ್ಳಿ, ಗುರುವಿನ ಮಂತ್ರಗಳನ್ನು ಹೇಳ್ಕೊಳ್ಳಿ. ಹಳದಿ ವಸ್ತ್ರದಾನ ಹಾಗೆ ಹಳದಿ ವಸ್ತ್ರ ಧಾರಣೆಯನ್ನು ಮಾಡ್ತಕ್ಕಂಥದ್ದು ಅತಿ ಅವಶ್ಯಕ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಹಣಕಾಸು, ಕುಟುಂಬ, ಹಾಗೆ ಕಾರ್ಯ, ಕೆಲಸ ಕಾರ್ಯಗಳು ಸ್ವಲ್ಪ ವಿಳಂಬತೆಯನ್ನು ತೋರಿಸಿದ. ಗುರು ವಕ್ರನಾಗಿದ್ದಾನೆ, ಚಂದ್ರಸ್ಥಾನವಾಗಿರ್ತಕ್ಕಂಥದ್ದು ಆರು ರಾಶಿ, ದಾಂಪತ್ಯದಲ್ಲಿ ವಿರಸಗಳು ಕಾಣಿಸ್ಬೋದು. ಮಾತು ಆಡಿ ಸಮಸ್ಯೆಗಳಾದರೆ ಮಾತು ಆಡ್ದಲೇ ಇರ್ತಕ್ಕ ಆಡಿ ಆಡಿಲ್ಲ ಅಂತಕ್ಕಂಥ ಒಂದು ಸಮಸ್ಯೆಗಳು ಕೂಡ ಈ ದಿನ ವೃಷಭ ರಾಶಿಯವರಿಗೆ ಕಾಣುತ್ತೆ. ಮಾತಿನ ಮೇಲೆ ಹೆಚ್ಚಿನ ನಿಗಾ ಇಡ್ತಕ್ಕಂಥದ್ದು ಅತಿ ಅವಶ್ಯಕ. ಇನ್ನು ದಾಂಪತ್ಯದಲ್ಲಿ ಮಾತಿನಿಂದಲೇ ಸಮಸ್ಯೆಗಳು ಕಾಡ್ತಕ್ಕಂಥದ್ದು ಇರ್ತದೆ. ವ್ಯಾಪಾರ ವಹಿವಾಟುಗಳು ಸಾಧಾರಣ ಫಲ, ವಿದ್ಯಾರ್ಥಿಗಳಿಗೂ ಕೂಡ ಒಂದು ಸಾಧಾರಣ ಫಲ ಇರ್ತಕ್ಕಂಥದ್ದಿದೆ. ನೀವು ಸಹಿತವಾಗಿ ಬ್ರಹ್ಮನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಹೆಚ್ಚು ಪಠಿಸಿ, ಶುಭವಾಗ್ತದೆ. ಮಿಥುನ ರಾಶಿ ನೋಡಿ, ಮಿಥುನ ರಾಶಿ ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಸಮಸ್ಯೆಗಳು ಕಾಣಿಸ್ಕೊಳ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಜೊತೆಗೆ ದಾಂಪತ್ಯದಲ್ಲೂ ಕೂಡ ಅಷ್ಟು ನೆಮ್ಮದಿಯನ್ನು ಕಾಣಲಿಕ್ಕಾಗಲ್ಲ. ಚಂದ್ರನ ಸ್ಥಾನ ಪಂಚಮದಲ್ಲಿರೋದ್ರಿಂದ ಸ್ವಲ್ಪ ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಸಮಾಧಾನಕರ ವಾತಾವರಣವನ್ನು ಇರ್ತಕ್ಕಂಥದ್ದು ಇರ್ತದೆ. ಅನ್ನೆಸೆಸರಿ ನಿಮಗೆ ಹಣಕಾಸು ಅಥವಾ ಈ ಕೆಲಸದಲ್ಲಿ ಸ್ವಲ್ಪ ಒತ್ತಡ ಇರ್ತಕ್ಕಂಥ ದಿನ ಕೂಡ ಈ ಮಿಥುನ ರಾಶಿಯವರಿಗೆ ಲಭ್ಯವಾಗುತ್ತೆ. ಯಾರು ಮಿಥುನ ರಾಶಿಯಲ್ಲಿದ್ದೀರೋ ನೀವು ನಿಮ್ಮ ವಿಚಾರಗಳ ಧಾರೆಗಳಲ್ಲಿ ಆಲೋಚನೆಗಳನ್ನು ನಡೆಸ್ಕೊಳ್ಳಿ. ನಿಮ್ಮ ಆತ್ಮಾವಲೋಕನ ಅಂತ ಕರಿತೀವಿ. ಇದು ಆತ್ಮಾವಲೋಕನದ ಕಾಲ. ನೀವು ಸರಿಯಾದರೆ ಮಾತ್ರ ಎದುರಾಳಿಗಳು ಸರಿಯಾಗ್ತಕ್ಕಂಥದ್ದು ಅಷ್ಟು ಸತ್ಯ. ಹಾಗಾಗಿ ನಿಮ್ಮ ಆತ್ಮಾವಲೋಕನ ಅತಿ ಅವಶ್ಯಕವಾಗಿ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯವಾಗ್ತದೆ. ಸಾಧ್ಯವಾದಷ್ಟು ನೀವು ದುರ್ಗಾಮಾತೆಯ ಆರಾಧನೆ ಶುಭ ಫಲಗಳ ಪ್ರಾಪ್ತಿಯಾಗ್ತಕ್ಕಂಥದ್ದಿದೆ. ಹಾಗೆ ಕಟಕ ರಾಶಿಯವರಿಗೆ ಈ ದಿನದ ಫಲಾಫಲ ಸ್ವಲ್ಪ ಖರ್ಚುಗಳು ಜಾಸ್ತಿ ಆಗುತ್ತೆ, ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕಾಣುತ್ತೆ, ದಾಂಪತ್ಯದಲ್ಲಿ ವಿರಸಗಳು ಕಾಣ್ತಕ್ಕಂಥದ್ದು ಇರ್ತದೆ. ಯಾರ್ಯಾರು ಈ ಒಬ್ಬರು ಕಟಕ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಕೂಡ ನೀವು ಹಣಕಾಸಿನ ಮೇಲೆ ನಿಗಾವನ್ನು ಇಡಿ. ಅನ್ನೆಸೆಸರಿಯಾಗಿ ಬಂಡವಾಳ ಹಾಕ್ಲಿಕ್ಕೆ ಹೋಗ್ಬಿಡಿ ಕಟಕ ರಾಶಿಯವರು. ಆಧ್ಯಾತ್ಮಿಕವಾಗಿರ್ತಕ್ಕಂಥ ವಿಚಾರಗಳಲ್ಲಿ ಇನ್ವಾಲ್ವ್ಮೆಂಟ್ ಭಾಳ ಮುಖ್ಯವಾಗ್ತದೆ. ಹಾಗೆ ಮನೆ ಅಥವಾ ಆಸ್ತಿಯ ವಿಚಾರದಲ್ಲಿ ಸ್ವಲ್ಪ ಮಾತುಕತೆಗಳು, ಅದರ ಫಲಾನುಫಲಗಳು ಹೇಗಿರಬೇಕು ಅಂತಕ್ಕಂಥದ್ದರ ವಿಚಾರದಲ್ಲಿ ನೀವು ಆಸಕ್ತಿಯನ್ನು ತೋರಿಸ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಸ್ವಲ್ಪ ಮಟ್ಟಿಗೆ ತಾಯಿಯ ಆರೋಗ್ಯದ ವಿಚಾರದಲ್ಲಿ ಏರುಪೇರಾಗ್ತಕ್ಕಂಥ ಸಾಧ್ಯತೆಗಳು ಈ ಕಟಕ ರಾಶಿಗೆ ಬರೋದ್ರಿಂದ ಸ್ವಲ್ಪ ಗುರುತತ್ವ ಇರ್ತಕ್ಕಂಥ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆಯನ್ನು ಮಾಡಿದ ನಂತರ ಕಡಲೆಕಾಳಿನ ಪದಾರ್ಥ ಅಥವಾ ಕಡಲೆಕಾಳಿನಿಂದ ಮಾಡಿರ್ತಕ್ಕಂಥ ಪದಾರ್ಥಗಳನ್ನು ಹಂಚಿ ಖಂಡಿತವಾಗಿ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗುತ್ತೆ. ಸಿಂಹರಾಶಿಯ ಫಲ. ಸಿಂಹರಾಶಿಯವರಿಗೆ ಅಧಿಕ ಪ್ರಯತ್ನ, ಲಾಭದ ಕೊರತೆ. ಅಧಿಕ ಪ್ರಯತ್ನವನ್ನು ಮಾಡಿದ್ರು ಲಾಭದಲ್ಲಿ ಸ್ವಲ್ಪ ಮಟ್ಟಿಗೆ ಬರ್ತಕ್ಕಂಥದ್ದು ಇರ್ತದೆ. ಅಷ್ಟು ಶ್ರಮವನ್ನು ಹಾಕ್ತೀರಿ, ಫಲಾನುಫಲ ಸ್ವಲ್ಪ ಕಡಿಮೆ ಅದೇ ರೀತಿ ಇರುತ್ತೆ. ಮಕ್ಕಳು ಸ್ವಲ್ಪ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ಸಿಂಹರಾಶಿಯವರಿಗೆ ದಿನದ ಸ್ವಲ್ಪ ಶುಭ ಪ್ರಾಪ್ತಿ ಇರ್ತಕ್ಕಂಥದ್ದು. ಇದ್ದಕ್ಕಿದ್ದ ಹಾಗೆ ಧನಾಗಮದ ಒಂದು ಚಿಹ್ನೆಗಳು ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸುತ್ತೆ. ಸಿಂಹರಾಶಿಯವರಿಗೆ ಒಂದು ರೀತಿಯಾಗಿ ಶುಭ ಫಲ ಪ್ರಾಪ್ತಿ, ವ್ಯಾಪಾರಸ್ಥರಿಗೂ ಕೂಡ ಒಂದು ಶುಭ ಫಲ ಪ್ರಾಪ್ತಿ ಇರ್ತಕ್ಕಂಥದ್ದು ನಾವು ನೋಡಿ. ಕನ್ಯಾ ರಾಶಿಯ ಫಲಾಫಲ ನೋಡಿ. ಕನ್ಯಾ ರಾಶಿಯವರಿಗೆ ಅಧಿಕಾರದಲ್ಲಿ ಒತ್ತಡ ಇರ್ತದೆ. ನೀವು ಮ್ಯಾನೇಜ್ ಮಾಡ್ತಕ್ಕಂಥದ್ದು ನಿಮ್ಮಲ್ಲಿ ಬಂದರೂ ಸ್ವಲ್ಪ ಹೈಯರ್ ಪ್ರೆಷರ್ ಇರ್ತಕ್ಕ, ಹೈಯರ್ ಅಥಾರಿಟಿ ಪ್ರೆಷರ್ ಇರ್ತಕ್ಕಂಥದ್ದು ಇರ್ತದೆ. ಬಟ್ ಅಫ್ಕೋರ್ಸ್ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯ ಮೇರೆಗೆ ಆ ಒಂದು ಕೆಲಸದಲ್ಲಿ ಉತ್ಕೃಷ್ಟವನ್ನು ಕಾಣ್ತಕ್ಕಂಥದ್ದಿರುತ್ತೆ. ಬಟ್ ಆಲಸ್ಯವನ್ನು ದೂರ ಮಾಡಿಕೊಂಡು ಕೆಲಸದಲ್ಲಿ ಪ್ರವೃತ್ತಿಯಾಗಿ ಮ್ಯಾಕ್ಸಿಮಮ್ ಗುಡ್ಡಾಗ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ತೋರಿಸುತ್ತೆ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಈ ದಿನ ಕಾಡ್ತಕ್ಕಂಥದ್ದು ಹೆಚ್ಚು. ಈಗೋಸ್ಟಿಕ್ ನೇಚರ್ ಜಾಸ್ತಿ ಇರುತ್ತೆ ಕನ್ಯಾ ರಾಶಿಯವ್ರಿಗೆ. ಹಾಗೆ ಮನೆ ನಿರ್ಮಾಣ ಮಾಡಬೇಕು ಅಂತ ಪ್ಲ್ಯಾನ್ ಕೂಡ ಮಾಡ್ಕೊಳ್ತಕ್ಕಂಥ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಯಾವುದೇ ಕ್ಷೇತ್ರ ಫಲದಲ್ಲಿ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಂದು ಸ್ವಲ್ಪ ಶುಭ ಫಲ ಪ್ರಾಪ್ತಿ. ತುಲಾರಾಶಿಯವ್ರಿಗೆ ಯಾವ ರೀತಿಯಾದಂಥ ಫಲಾನುಫಲಗಳಿರುತ್ತೆ ನೋಡಿ. ತುಲಾರಾಶಿಯವ್ರಿಗೆ ಮ್ಯಾಕ್ಸಿಮಮ್ ಸೋಂಬೇರಿತನ ಕಾಡ್ತಕ್ಕಂಥದ್ದು ಜಾಸ್ತಿ ಇದೆ. ಪ್ರಯತ್ನ ಪಟ್ಟರೂ ಕೂಡ ಅಷ್ಟು ಅವಶ್ಯಕವಾಗಿ ಫಲಾನುಗಳು ಫಲಗಳು ಕಡಿಮೆ ಇರ್ತದೆ. ಒಂಬತ್ತರ ಸ್ಥಾನ ಭಾಗ್ಯದ ಸ್ಥಾನದಲ್ಲಿ ಚತುರ್ಥ ಹಾಗೆ ಷಷ್ಠಾಧಿಪತಿ ಇದ್ದರೂ ಸಹಿತ ಅಷ್ಟು ಕೂಡ ಉತ್ತಮ ಫಲಗಳನ್ನು ನಿರ್ಣಯ ಮಾಡಲಿಕ್ಕಾಗೋದಿಲ್ಲ. ನಿಮ್ಮ ಕೆಲಸದಲ್ಲಿ ಸ್ವಲ್ಪ ಫ್ಲಕ್ಚುಯೇಟ್ ಆಗ್ತಕ್ಕಂಥದ್ದು ಇರ್ತದೆ, ಪದಚ್ಯುತಿ ಅಂತ ನೋಡಿದ್ವಿ. ಬಟ್ ಭಾಗ್ಯದ ವಿಚಾರದಲ್ಲಿ ಅದು ಕೂಡ ವಕ್ರನ ಆಗಿರೋದ್ರಿಂದ ಮಂದಗತಿ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥ ಫಲಗಳು ನಾವು ನೋಡ್ಬೋದು.
ಹೆಚ್ಚಿನ ಫಲಕ್ಕೋಸ್ಕರ ಗುರುವಿನ ನಾಮಸ್ಮರಣೆ, ಗುರು ಅಷ್ಟೋತ್ತರಗಳನ್ನು ಪಠಿಸಿ. ಹಾಗೆ ವೃಶ್ಚಿಕ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿರು, ಎರಡು ಮತ್ತು ಐದರ ಅಧಿಪತಿ ಅಷ್ಟಮ ಸ್ಥಾನದಲ್ಲಿ ವಕ್ರನಾಗಿರೋದ್ರಿಂದ ಜೊತೆಗೆ ಚಂದ್ರ ಸಹಿತವಾಗಿ ಹನ್ನೆರಡರ ಸ್ಥಾನ, ಹಣಕಾಸಿನ ವಿಚಾರ, ಖರ್ಚುಗಳು ಜಾಸ್ತಿ ಆಗ್ತಿದೆ, ಆಲಸ್ಯ ಜಾಸ್ತಿ ಆಗ್ತದೆ. ಬಟ್ ಯಾವಾಗಲೂ ಇನ್ವಾಲ್ವ್ಮೆಂಟ್ ಇನ್ ಆಧ್ಯಾತ್ಮಿಕವಾಗಿರ್ತಕ್ಕಂಥದ್ದು ಜಾಸ್ತಿ ಇದೆ, ತುಂಬ ಆಧ್ಯಾತ್ಮಿಕವಾಗಿರ್ತಕ್ಕಂಥದ್ದು. ಬಟ್ ಕಾರ್ಯದಲ್ಲಿ, ಕೆಲಸ ಕಾರ್ಯಗಳಲ್ಲಿ ನಿರಾಸಾದಾಯಕವಾಗಿರ್ತಕ್ಕಂಥ ಪ್ರವೃತ್ತಿ ಬರುತ್ತೆ. ಇದು ನಿಮಗೆ ಹಣಕಾಸಿನ ವಹಿವಾಟುಗಳ ಮೇಲೆ ಹಿನ್ನಡೆ ತರ್ತದೆ. ವಿದ್ಯಾರ್ಥಿಗಳಿಗೂ ಸಾಧಾರಣವಾಗಿರ್ತಕ್ಕಂಥ ಫಲ, ವ್ಯಾಪಾರಸ್ಥರಿಗೂ ಸಾಧಾರಣವಾಗಿರ್ತಕ್ಕಂಥ ಫಲಗಳು ಅಷ್ಟು ಉತ್ತಮವಿಲ್ಲ. ನೀವು ಸಹಿತವಾಗಿ ರಾಯರಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಅಥವಾ ಚಂದನದ ಅಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಭಾಳ ಮುಖ್ಯವಾಗ್ತದೆ. ಗುರುತತ್ವ ಇರ್ತಕ್ಕಂಥ ಸನ್ನಿಧಾನಗಳನ್ನು ಭೇಟಿ ಮಾಡಿ, ಸ್ವಲ್ಪ ಶುಭವಾಗ್ತದೆ. ಧನುರಾಶಿಯ ಫಲಾಫಲ ನೋಡಿ, ಧನುರಾಶಿಯವರಿಗೆ ಸಂಗಾತಿಯೊಟ್ಟಿಗೆ ವಾಗ್ವಾದಗಳು ಜಾಸ್ತಿ ಆದರೂ ಒಂದು ರೀತಿಯಾಗಿ ಲಾಭದ ಪರಿಣಾಮವನ್ನು ಬೀರ್ತಕ್ಕಂಥದ್ದು ಇರ್ತದೆ. ಬಟ್ ನಿರಾಸಾದಾಯಕವಾಗಿರ್ತಕ್ಕಂಥ ಪ್ರವೃತ್ತಿ ಸ್ವಲ್ಪ ನಿಮಗೆ ಲಾಭವನ್ನು ತರಬಹುದು. ಬಟ್ ಧನುರಾಶಿ ಒಂದೇ ಒಂದು ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥಿರುತ್ತೆ. ಒಟ್ಟು ಯಾವುದೇ ವಿಚಾರಗಳನ್ನು ನೀವು ವಿನಿಮಯ ಬೇರೆಯವ್ರ ಹತ್ರ ಮಾಡ್ತಿದ್ದೀರಿ ಅಂದರೆ ಅವ್ರು ಅಟ್ಲೀಸ್ಟ್ ನೀ ಅದನ್ನು ಡಿಸ್ಕಷನ್ಸ್ ಮಾಡಿ, ಅವರು ಇನ್ನೊಬ್ಬರ ಹತ್ರ ಡಿಸ್ಕಷನ್ಸ್ ಮಾಡಿ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ತಕ್ಕಂಥ ಕೇಪಬಿಲಿಟಿ ಬರ್ತದೆ. ಯಾರ್ಯಾರು ಧನುರಾಶಿಯಲ್ಲಿದ್ದೀರೋ ವ್ಯಾಪಾರ ವಹಿವಾಟುಗಳು ಒಂದು ರೀತಿಯಾಗಿ ಶುಭ ಫಲಗಳನ್ನು ಕೊಡುತ್ತೆ ಕೇಂದ್ರಗತನ ಆಗಿರೋದ್ರಿಂದ. ಹಾಗೆ ಸಂಗಾತಿಯಿಂದ ಲಾಭವನ್ನು ತಗೊಳ್ತಕ್ಕಂಥದ್ದು ಇರ್ತದೆ. ವ್ಯಾಪಾರ ವಹಿವಾಟುಗಳು ಎಲ್ಲ ಒಂದು ಶುಭ ಇರ್ತಕ್ಕಂಥದ್ದು ಜಾಸ್ತಿ ಇದೆ. makara rashi makara rashi ಮುಖ್ಯವಾಗಿ ಆರೋಗ್ಯದ ವಿಚಾರಕ್ಕೆ ಹೆಚ್ಚಿನ ಮಾನ್ಯತೆಯನ್ನು ನೀಡಿ. ಕೋರ್ಟ್ ಕಚೇರಿ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಶುಭ ಫಲ ಪ್ರಾಪ್ತಿಯಾಗ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಹಾಗೂ ವಾದ ವಿವಾದಗಳನ್ನು ಸ್ವಲ್ಪ ಮುಂದೆಯನ್ನು ಹೂಡಿ. ಅಣ್ಣ ತಮ್ಮಂದರ ವಿಚಾರಗಳಲ್ಲಿ ಗಲಾಟೆಗಳು ಮತ್ತೊಂದು ಇದೆಯಾ, ಸ್ವಲ್ಪ ಮುಂದೆ ಹಿಡ್ತಕ್ಕಂಥದ್ದು ಮಾಡಿ. ಏನಾದರೂ ಸಂಧಾನಕ್ಕೆ ಈ ಕಾಲ ಸರಿ ಇದೆಯಾ, ಸ್ವಲ್ಪ ಮುಂದೆ ಹೂಡ್ತಕ್ಕಂಥ ಕೆಲಸವನ್ನು ಮಾಡಿ. ಯಾರ್ಯಾರು ಮಕರ ರಾಶಿಯಲ್ಲಿದ್ದೀರೋ ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ತಕ್ಕಂಥದ್ದು, ದಾಂಪತ್ಯದಲ್ಲಿ ವಿರಸಗಳು ಬರದಾಗೆ ನೋಡ್ಕೊಳ್ತಕ್ಕಂಥದ್ದು ಅತಿ ಅವಶ್ಯಕ. ಹಾಗೆ ಕುಂಭರಾಶಿಯ ಫಲಾನುಫಲಗಳೇಗಿರುತ್ತೆ ನೋಡಿ. ಕುಂಭರಾಶಿಯವರಿಗೆ ಅತಿಯಾದಂಥ ವ್ಯಾಮೋಹಗಳು ಕಾಡ್ಬೋದು. ದಾಂಪತ್ಯ ಅಥವಾ ಪ್ರೀತಿ ಪಾತ್ರರೊಟ್ಟಿಗೆ ಇವೆಲ್ಲ ಸ್ವಲ್ಪ ಅತಿಯಾಗ್ತದೆ. ಅದು ಎದುರಾಳಿಗಳಿಗೆ ಸ್ವಲ್ಪ ಹಿಂಸೆದಾಯಕವಾಗಿರ್ತಕ್ಕಂಥ ಪ್ರವೃತ್ತಿ ಬರುತ್ತೆ. ಹಾಗಾಗಿ ಅತಿಯನ್ನು ತಪ್ಪಿಸಿ, ಇದು ನೀವು ಮಾಡ್ತಕ್ಕಂಥ ಕೆಲಸ. ಹೆಚ್ಚು ಸಾತ್ವಿಕತೆಗೆ ಹೆಚ್ಚಿನ ಮನಸ್ಥಿತಿಯನ್ನು ಕೊಡಿ.
ಹಾಗೂ ದೈವಿಕವಾಗಿರ್ತಕ್ಕಂಥ ಮನಸ್ಥಿತಿಯನ್ನು ಬೆಳೆಸ್ಕೊಳ್ಳಿ. ಸೋಂಬೇರಿತನವನ್ನು ಬಿಡಿ, ಪೋಸ್ಟ್ಪೋನ್ ಮಾಡ್ತಕ್ಕಂಥದ್ದನ್ನು ಬಿಡಿ. ಅಂದರೆ ಈ ಕೆಲಸ ಬಿಡು ನಾಳೆ ಮಾಡ್ಕೊಳ್ಳೋಣ, ಇದನ್ನು ಪೋಸ್ಟ್ಪೋನ್ ತಪ್ಪಿಸಿ. ಅಫ್ಕೋರ್ಸ್ ನೀವು ಭಾಳ ಮುಖ್ಯವಾಗಿ ತಲೆಗೆ ಈ ಆದಷ್ಟು ಕೂಡ ಆಗಿಂದಾಗೆ ಕೊಬ್ಬರಿ ಎಣ್ಣೆಯನ್ನು ಮಸಾ ಕೊಬ್ಬರಿ ಎಣ್ಣೆಯಿಂದ ಮಸಾಜ್ ಮಾಡ್ಕೊಳ್ಳಿ. ಸ್ವಲ್ಪ ಮಟ್ಟಿಗೆ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ. ಕೊಬ್ಬರಿಯನ್ನು ಆಗಿಂದಾಗೆ ತಿಂತ ಬನ್ನಿ, ಸ್ವಲ್ಪ ಮಟ್ಟಿಗೆ ಕುಂಭರಾಶಿಯವರಿಗೆ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಕೊನೆಯದಾಗಿ meena rashi ನೋಡಿ. meena ರಾಶಿಯವ್ರಿಗೂ ಸಹಿತ ವ್ಯಾಪಾರ ವಹಿವಾಟುಗಳು ಒಂದು ಸಾಧಾರಣ ಗತಿಯಲ್ಲಿ ನಡೆಯುತ್ತೆ. ವಿದ್ಯಾರ್ಥಿಗಳಿಗೆ ಒಂದು ಸಾಧಾರಣತೆ ಇರ್ತಕ್ಕಂಥಿರುತ್ತೆ. ಮನೆಯ ವಿಚಾರದಲ್ಲಿ ಗೊಂದಲಗಳಿರ್ತದೆ. ಮನೆ ನಿರ್ಮಾಣ ಮಾಡಬೇಕು ಅಥವಾ ಏನು, ಮನೆಯ ವಿಚಾರದಲ್ಲಿ ಒಂದು ರೀತಿಯಾಗಿ ಗೊಂದಲ ಎಲ್ಲವೂ ಇದ್ದರೂ ಯಾಕೋ ಸ್ವಲ್ಪ ಗೊಂದಲದ ವಾತಾವರಣವನ್ನು ಮುಂದುವರಿತಕ್ಕಂಥದ್ದು ಇರ್ತದೆ. ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ತಕ್ಕಂಥದ್ದು ಅವಶ್ಯ. ಹಣಕಾಸಿನ ಬಗ್ಗೆ ನಿಗಾ ಇಡ್ತಕ್ಕಂಥದ್ದು ಅವಶ್ಯಕ. ಒಂದು ಸಾಧಾರಣವಾಗಿರ್ತಕ್ಕಂಥ ಫಲ meena ರಾಶಿಯವರಿಗೆ ದಿನ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ದಾಂಪತ್ಯದಲ್ಲಿ ಅನ್ಯೂನ್ಯತೆ ಇರಬೇಕು, ಸಾಮರಸ್ಯ ಚೆನ್ನಾಗಿರಬೇಕು. ಅನ್ಯತಃ ನಮ್ಮಲ್ಲಿ ಗೊಂದಲ ಅಥವಾ ಮನಸ್ತಾಪಗಳು ತುಂಬ ಜಾಸ್ತಿ ಇದೆ. ಏನು ಮಾಡೋದು ಗುರುಗಳೇ? ಭಾಳ ಅತಿ ಅವಶ್ಯಕ. ನೀವು ಮಲಗ್ತಕ್ಕಂಥ ಕೋಣೆ ಬೆಡ್ರೂಮಲ್ಲಿ ಎಳ್ಳೆಣ್ಣೆ ದೀಪವನ್ನು ಉರಿಸಿ, ಚಿಕ್ಕ ಮಣ್ಣಿನಿಂದ ಮಾಡಿರ್ತಕ್ಕಂಥ ದೀಪದಲ್ಲಿ ಎಳ್ಳೆಣ್ಣೆ ಹಾಕಿ ರಾತ್ರಿ ಮಲಗುವ ಮುನ್ನ ಎಳ್ಳೆಣ್ಣೆ ದೀಪವನ್ನು ಉರಿಸಿ. ಪ್ಯೂರ್ ಎಳ್ಳೆಣ್ಣೆ ದೀಪ ಮ್ಯಾಕ್ಸಿಮಮ್ ನಿಮಗೆ ನಕಾರಾತ್ಮಕತೆಯಲ್ಲಿ ದೂರ ಆಗ್ತದೆ. ಹಾಗೆ ಆರೋಗ್ಯದಲ್ಲಿ ವೃದ್ಧಿ ಬರುತ್ತೆ, ನಕಾರಾತ್ಮಕ ಚಿಂತನೆಗಳು ದೂರ ಆಗ್ತಕ್ಕಂಥದ್ದು ಇರ್ತದೆ. ವಾಸ್ತುವಿನ ಪ್ರಕಾರ ಯಾರಿಗೆ ಈ ಸಮಸ್ಯೆ ಎದುರಿಸ್ತಾ ಇದ್ದೀರೋ, ದಾಂಪತ್ಯದ ಪರಿಪೂರ್ಣ ಸುಖ ಬೇಕಾ, ವಾಸ್ತುವಿನ ಪ್ರಕಾರ ಈ ಒಂದು ಸರಳ ಪರಿಹಾರ ನಿಮಗೆ ಶುಭವನ್ನು ತರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.